ರಾಜ್ಯ ಸರ್ಕಾರದ ಜನಗಣತಿ ಸಮೀಕ್ಷಾ ಕಾರ್ಯಕ್ಕೆ ನಿಯೋಜನೆಗೊಂಡಿದ್ದ ಶಾಲಾ ಶಿಕ್ಷಕಿ ಅಖ್ತರ್ ಬೇಗಂ ಸಾವನ್ನಪ್ಪಿದ ಹಿನ್ನೆಲೆಯಲ್ಲಿ ನಗರದ ಮಹಾಲಕ್ಷ್ಮಿ ಬಡಾವಣೆಯಲ್ಲಿನ ನಿವಾಸಕ್ಕೆ ಗುರುವಾರ ಶಾಸಕ ಕೊತ್ತೂರು ಮಂಜುನಾಥ್ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ತಿಳಿಸಿ ಧೈರ್ಯ ತುಂಬಿದರು. ಈ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಕೊತ್ತೂರು ಮಂಜುನಾಥ್, ಸಮೀಕ್ಷಾ ಕಾರ್ಯಕ್ಕೆ ತೆರಳಿದ ಶಿಕ್ಷಕಿ ಶವವಾಗಿ ಪತ್ತೆಯಾಗಿರುವುದು ನಿಜಕ್ಕೂ ನೋವಿನ ಸಂಗತಿಯಾಗಿದೆ. ಇಂಥ ಘಟನೆ ನಡೆಯಬಾರ್ದಿತ್ತು. ಮೃತರ ಕುಟುಂಬಸ್ಥರು ನೋವಿನಲ್ಲಿದ್ದು ಸರ್ಕಾರ ಕುಟುಂಬದ ಜತೆಗಿದೆ. ಪೊಲೀಸ್ ಇಲಾಖೆಯಿಂದ ಪೂರ್ಣ ಪ್ರಮಾಣದಲ್ಲಿ ತನಿಖೆ ನಡೆಸಿ ಸೂಕ್ತ ನ್ಯಾಯ ಒದಗಿಸಲಾಗುವುದು. ಅವರಿಗೆ ಯಾರೇ ತೊಂದರೆ ಕೊಟ್ಟಿದ್ರೂ ಕೂಡ ಅವರನ್ನ ಶಿಕ್ಷೆಗೆ ಒಳಪಡಿಸಲಾಗುತ್ತೆ. ಇದರಲ್ಲಿ ಯಾರನ್ನು ಬಿಡುವಂತಹ ಪ್ರಶ್ನೆಯೇ ಇಲ್ಲ ಅಂತ ಹೇಳಿದ್ರು. ಇನ್ನು ಘಟನೆಗೆ ಸಂಬಂಧಿಸಿದಂತೆ ಈಗಾಗಲೇ ಸಿಎಂ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಉಸ್ತುವಾರಿ ಸಚಿವ ಭೈರತಿ ಸುರೇಶ್, ಸಿಎಂ ರಾಜಕೀಯ ಕಾರ್ಯದರ್ಶಿ ನಜೀರ್ ಅಹಮದ್ ಅವರಿಗೆ ಮಾಹಿತಿ ನೀಡಲಾಗಿದೆ. ಸರ್ಕಾರವು ಕುಟುಂಬದೊಂದಿಗೆ ಇದೆ. ಅವರ ಮನೆಯಲ್ಲಿ ಒಬ್ಬರಿಗೆ ಅನುಕಂಪದ ಆಧಾರದಲ್ಲಿ ಸರ್ಕಾರಿ ಕೆಲಸ ಕೊಡಲು ಮೊದಲ ಆದ್ಯತೆಯನ್ನ ನೀಡಲಾಗುವುದು. ಜತೆಗೆ ಸಮೀಕ್ಷೆ ಕಾರ್ಯದಲ್ಲಿ ಮರಣ ಹೊಂದಿದ್ರಿಂದ ಪರಿಹಾರ ಧನ ಸಹ ನೀಡಲಾಗುತ್ತೆ ಅಂತ ಭರವಸೆ ನೀಡಿದ್ರು. ಈ ಸಂದರ್ಭದಲ್ಲಿ ಜಿಲ್ಲಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ವೈ ಶಿವಕುಮಾರ್, ಕೂಡ ಅಧ್ಯಕ್ಷ ಮಹಮ್ಮದ್ ಅನೀಫ್, ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಫೈರೋಜ್, ಸದಸ್ಯ ಅಮರ್ನಾಥ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಮಧು ಮಾಲತಿ ಪಡುವಣೆ, ಪ್ರಭಾರಿ ಕ್ಷೇತ್ರ ಸಮನ್ವಯ ಅಧಿಕಾರಿ ಬಿಆರ್ಸಿ ಕೇಂದ್ರ ರಾಧಮ್ಮ, ಕೋಲಾರ ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೈಲಾಂಡಹಳ್ಳಿ ಮುರಳಿ ಕೋಮಲ್, ನಿರ್ದೇಶಕ ಶಂಶೀರ್, ಬಾಲು ಸಾದಿಕ್, ನದೀಂ ಮುಂತಾದವರಿದ್ದರು. ವರದಿ ಚಾಂದ್ ಪಾಷಾ, AB News Kannada, Kolar.
ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೋ ಇಲ್ಲ ಏನಾಗಿದೆಯೋ ಗೊತ್ತಿಲ್ಲ. ಯಾಕಂದರೆ ಗೊತ್ತಿಲ್ಲದೆ ಇರೋ ವಿಚಾರನ ನಾವು ಮಾತಾಡಬಾರ್ದು. ಬೇತಮಂಗಲ ಹತ್ರ ಕೆರೆನಲ್ಲಿ ಬಿದ್ದು ತೀರೋಗಿದ್ದಾರೆ. ಆದ್ದರಿಂದ ಅವರು, ನಾನು ಊರಲ್ಲಿ ಇರಲಿಲ್ಲ, ಆಚೆ ಇದ್ದೆ, ನಾನು ದೂರ ಇದ್ದೆ. ನನಗೆ ವಿಚಾರ ಗೊತ್ತಾದ ಮೇಲೆ ರಾತ್ರಿ ಬ್ಯಾಂಗ್ಳೂರಿಗೆ 1:30ಗೆ ರಾತ್ರಿ ಬಂದೆ ನಾನು. ರಾತ್ರಿ ನಾನು ಬರೋಕ್ಕೆ ಮುಂಚೆನೇ ನಾನು ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣ ಅವ್ರ ಹತ್ರ ಮಾತಾಡಿದ್ದೀನಿ. ಆಮೇಲೆ ನಮ್ಮ ಡೆಪ್ಟಿ CM DK ಸಾಹೇಬ್ರ ಹತ್ರ ಮಾತಾಡಿದ್ದೀನಿ. ಮುಖ್ಯವಾಗಿ ನಮ್ಮ ಸುರೇಶ್ ಅಣ್ಣವರು ನನ್ನ ಹತ್ರ ಮಾತಾಡಿದ್ರು. ನಾನು ಅವ್ರ ಹತ್ರ 2-3 ಸಲ ಈ ವಿಚಾರದಲ್ಲಿ ಮಾತಾಡಿದೆ. ಆಮೇಲೆ ನಮ್ಮ ನಜೀರಣ್ಣ ಅವ್ರದ್ದು ಮಾಹಿತಿಗೆ ಎಲ್ಲ ಕೊಟ್ಟಿದ್ದೀವಿ ಎಲ್ಲರಿಗೂ. ಇದು ಪೂರ್ಣ ಪ್ರಮಾಣವಾದಂಥ ಎನ್ಕ್ವೈರಿ ಆಗಬೇಕು. ಇಲ್ಲ ಅವರು ಇದಕ್ಕೆ ಸೆನ್ಸಸ್ಗೆ ಹಾಕಿರೋದ್ರಿಂದ, ಮನೆಯಲ್ಲಿರುವಂಥ ವಿಚಾರದಲ್ಲಿ ಸೆನ್ಸಸ್ಗೆ ಹಾಕಿರೋದ್ರಿಂದ ಅವರು ಸ್ಟ್ರೆಸ್ ಆಗಿ ಈ ಥರ ಮಾಡ್ಕೊಂಡಿದ್ದಾರಾ ಅನ್ನೋದು ಒಂದು ಕಡೆ ಮನೆಯವರಾದರೆ, ಇನ್ನೊಂದು ಕಡೆ ಪೂರ್ಣ ಪ್ರಮಾಣವಾದಂಥ ಎನ್ಕ್ವೈರಿ ಆಗಬೇಕು. ಅದು ಪೊಲೀಸ್ ಡಿಪಾರ್ಟ್ಮೆಂಟು ಆ ಎನ್ಕ್ವೈರಿ ಮಾಡುತ್ತೆ. ಮಾಡಿದಾಗ ಪೂರ್ತಿ ಪ್ರಮಾಣದ ಇದು ಬಂದಾಗ ಒಂದು ವೇಳೆ ಯಾರಾದರೂ ತಪ್ಪಸ್ಥರಾಗಿ ಇವ್ರಿಗೇನಾದರೂ ಪ್ರೆಷರ್ ಮಾಡಿ ಏನಾದರೂ ಮಾಡಿದರೆ ಖಂಡಿತವಾಗ್ಲೂ ಅವರನ್ನು ಶಿಕ್ಷೆಗೆ ಒಳಪಡಿಸುವಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ನಾವು ಮಾಡೇ ಮಾಡ್ತೀವಿ, ಬಿಡುವಂಥ ಪ್ರಶ್ನೆನೇ ಇಲ್ಲ.
ಇಲ್ಲಾಂದ್ರೆ ಪೊಲೀಸ್ ಎನ್ಕ್ವೈರಿ ಬರೋವರೆಗೂ ನಾವು ವೆಯ್ಟ್ ಮಾಡಿ ಏನಾಗಬೇಕು ಅಂತಿದೆ. ಆಮೇಲೆ ಇನ್ನೊಂದು, ಅವ್ರ ಮನೆಯಲ್ಲಿ ಅವ್ರ ಮನೆಗೆ ನಮ್ಮ ಮುಖ್ಯಮಂತ್ರಿಗಳು, ಡೆಪ್ಟಿ CM Nazeer ಅಣ್ಣವರು, ಸುರೇಶ್ ಅಣ್ಣವರು ಹೇಳಿರೋ ಪ್ರಕಾರವಾಗಿ ಅವ್ರ ಕೆಲಸ ಏನಿದೆ ಅವ್ರ ಮನೆಯಲ್ಲಿ ಅವ್ರು ಯಾರು ಒಪ್ಕೊಳ್ದಾರೋ ಕೊಡುವಂಥ ಕೆಲಸವನ್ನು ಮೊದಲನೇ ಪ್ರಯಾರಿಟಿಯಲ್ಲಿ ಮಾಡ್ತೀವಿ. ಆಮೇಲೆ ಅವ್ರಿಗೆ ಪರಿಹಾರ ಧನ ಏನು ಇವತ್ತು ಸೆನ್ಸಸ್ಗೆ ಅವರು ತೀರ್ಕೊಂಡಿದ್ದಾರೆ, ಅದರಿಂದ ಆ ಪರಿಹಾರ ಧನ ಏನು ಕೊಡಬೇಕು ಅವರಿಗೆ ಅನ್ನೋದನ್ನ ಸರ್ಕಾರ ತೀರ್ಮಾನ ಮಾಡುತ್ತೆ. ಅದನ್ನು ಆದಷ್ಟು ಬೇಗ ಕೊಡಿಸುವ.
ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ AB News Kannada TV ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು ರಂಜಾನ್ ಮುಜಾವರ್, 8971212943. ಕರ್ನಾಟಕ ರಾಜ್ಯ ಮುಖ್ಯಸ್ಥರು ನಲ್ಲೂರು ಮಹಮ್ಮದ್ ಆಸಿಫ್, 9964465953.